Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ತುಂಬ ದಿನದ ನಂತರ ಇವತ್ತು ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಕಂಟಿನ್ಯೂ ಆಗಿ ಇಡಬೇಕು ಅಂತ ನನಗೂ ಕೂಡ ಮನಸ್ಸು, ಬಟ್ ಆಗಲ್ಲ ಮಾಡಲಿಕ್ಕೆ. ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ಹಾಗೆ ಮ್ಯಾಂಗ್ಳೂರಿಂದ ಬಂದ ತಕ್ಷಣ ನಾನು ಹೋದದ್ದು ನನ್ನ ಮನೆಗೆ. ತುಂಬ ದಿನ ತನಕ ಅಲ್ಲಿ ಇದ್ದದ್ದು. ಹಾಗೆ ಇವತ್ತು ಬೆಳಿಗ್ಗೆ ನಾನು ಅಲ್ಲಿಂದ ತಾಯಿ ಮನೆಗೆ ಬಂದಿದ್ದೀನಿ. ನನ್ನ ಮಗಳಿಗೆ ಕೂದಲನ್ನು ಕಟ್ ಮಾಡಬೇಕು ಅಂತ. ನಮ್ಮ ಎಲ್ಲರೂ ಇದರಲ್ಲೂ ಸೇಮ್ ಇರ್ಬೋದು, ನಮ್ಮ ಇದರಲ್ಲೂ ಕೂಡ ಹಾಗೇನೆ. ಫಸ್ಟ್ ಅವಳ ಕೂದಲು ಕಟ್ ಮಾಡೋದು ಅವಳ ಮಾಮ, ಅಂದರೆ ನನ್ನ ತಮ್ಮ ಕೂದಲು ಕಟ್ ಮಾಡೋದು. ಸೊ ಹಾಗಾಗಿ ನಾಳೆ ದಿನ ಅವಳಿಗೆ ಬೆಳಿಗ್ಗೆ ಕೂದಲನ್ನು ಕಟ್ ಮಾಡ್ತೀವಿ. ನಂತರ ಹೊನ್ನಾವರ ಹೋಗಿ ಅವಳಿಗೆ ಗೋಲ್ಡ್ ಹಾಕಬೇಕಲ್ವ, ರಿಂಗ್. ಸೊ ಕಿವಿಗೆ ಚುಚ್ಚುತ್ತಾರೆ, ಏನಂತ ಹೋಲ್ ಮಾಡ್ತಾರೆ, ಗನ್ ಶೂಟ್ ಮಾಡ್ತಾರೆ. ನಂತರ ನೋಡಬೇಕು, ನಾಳೆ ದಿನನೇ ಗೋಲ್ಡ್ ಹಾಕೋದು ಅಥವಾ ಸ್ವಲ್ಪ ದಿನ ಬಿಟ್ಟು ಹಾಕೋದು, ಅವ್ರ ಶಾಪ್ದವ್ರು ಹೇಗೆ ಹೇಳ್ತಾರೆ ಆ ಥರ ಮಾಡೋದು. ಹಾಗಾಗಿ ಬಂದದ್ದಾಗಿತ್ತು. ಆ್ಯಕ್ಚುಲಿ ನಾನು ಬರಲಿಕ್ಕಿತ್ತು ಸಂಡೇ, ಆ ದಿನ ಮಾಡೋದು ಅಂತ. ಬಟ್ ಸಮ್ ರೀಸನಿಗೋಸ್ಕರ ಹೊನ್ನಾವರ ಸ್ವಲ್ಪ ನನಗೆ ಕೆಲಸ ಇತ್ತು. ಹಾಗಾಗಿ ಹೇಗೋ ಬರೋದುಂಟು, ಮತ್ತೆ ಮಗಳಿಗೆ ಬಿಟ್ಟು ಬರಬೇಕು, ಮತ್ತೆ ಸ್ವಲ್ಪ ದಿನದಲ್ಲಿ ಮತ್ತೆ ಬರಬೇಕು. ಹಾಗಾಗಿ ಒಂದೇ ಎಲ್ಲ ಸಲ ಎರಡು ಕೆಲಸ ಒಂದೇ ಸಲ ಆಗಲಿ ಅಂತ ಹಾಗಾಗಿ ಇವತ್ತೇ ನಾವು ಬಂದ್ವಿ. ಹಾಗೆ ನಾಳೆ ದಿನ ಮಗಳಿಗೆ ಕೂದಲನ್ನು ಕಟ್ ಮಾಡ್ತೀವಿ. ತುಂಬ ಚಿಕ್ಕ ಚಿಕ್ಕ ಕೂದಲು ಅವಳಿಗೆ, ಸ್ವಲ್ಪನೇ ಕೈಚಿಯಲ್ಲಿ ಒಂದು ಮೂರು ಸಲ ಕಟ್ ಮಾಡಲಿಕ್ಕಿದೆ. ಅವಳಿಗೆ ಕೂದಲನ್ನು ಕಟ್ ಮಾಡಲಿಕ್ಕೆ ಫುಲ್ ಅವಳಿಗೆ ಟಕ್ಲು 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 ಮಾಡಲ್ಲ. ಜಸ್ಟ್ ಇವಾಗ ಹೊನ್ನಾವರದಿಂದ ನಾನು ಬಂದೆ. ಹಾಗೆ ಇವಳು ಕೂಡ ಒಳ್ಳೆ ನಿದ್ದೆ ಮಾಡಿ ಆಯ್ತು ಅವಳದ್ದು. ಬೆಳಿಗ್ಗೆನೇ ನಾವು ಹೊರಟಿದ್ವಿ ಮನೆಯಿಂದ, 6:30ಗೆ ನಾನು ಹೊರಟದ್ದು. ಹಾಗೆ ಇಲ್ಲಿ ನಾನು 8 ಗಂಟೆಗೆ ಬಂದದ್ದು, ಬಸ್ಸಿಂದ ಬಂದದ್ದಲ್ವ, ಸ್ವಲ್ಪ ಲೇಟ್ ಆಯಿತು ಬಸ್ ಸಿಗಲಿಕ್ಕೆ. ಹಾಗೆ ನನ್ನ ಕೆಲಸ ಎಲ್ಲ ಮಾಡಿ ಅವಳು ನಿದ್ದೆ ಮಾಡಿದ್ಲು.
ಜೆಜ್ ಜೆಜ್
ನನ್ನ ಮೈ ನನ್ನ ಮೈ ಅಪ್ಪಿತ ನನ್ನ ಮೈ.
ಜೆಜ್ ಜೆಜ್ ಜೆಜ್.
ಮನೆ ಹತ್ರನೇ ಮೀನು ಬರುತ್ತೆ, ಬೈಕಿಂದ ದೋಣಿಯಿಂದ ತಲೆ ಮೇಲೆ ಎತ್ಕೊಂಡೆಲ್ಲ ಬರ್ತಾರೆ. ಸೊ ಇಲ್ಲೇ ನಾವು ಜಾಸ್ತಿಯಾಗಿ ತಗೊಳ್ಳೋದು.
ಮತ್ತೆಂತ?
ಇದಿಲ್ಲ. ತಂದೆಯವರು ಎಳ್ನೀರನ್ನು ಕಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯ ಮರದ್ದೇ, ಮಾರ್ಕೆಟಲ್ಲಿ ಎಲ್ಲ ಒಂದಕ್ಕೆ 60 ರೂಪಾಯಿ 70 ರೂಪಾಯಿ ಈ ಥರ ಇರುತ್ತೆ. ಹಾಗೆ ಇದು ನಮ್ಮ ಮನೆಯದೇ, ನನಗೆ ಹೊಡೆದು ಕೊಡ್ತಾ ಇದ್ದಾರೆ ಕುಡಿಲಿಕ್ಕೋಸ್ಕರ. ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ, ಬೊಂಡ ಅಂತ ಹೇಳ್ತಾರೆ, ಹಾಗೆ ಎಳ್ನೀರು ಅಂತ ಹೇಳ್ತಾರೆ. ನೀರು ನೋಡಿ ಹೊಳೆಯಲ್ಲಿ ಎಷ್ಟು ತುಂಬಿಕೊಂಡಿದೆ. ಮಳೆಗಾಲದಲ್ಲಿ ಫುಲ್ ಅಂದರೆ ಫುಲ್ ಆಗುತ್ತೆ. ಹಾಗೆ ಕುಡಿತೀನಿ, ಕಟ್ ಮಾಡಿ ಆಯಿತು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಸೈಡದ್ದು ಎಳ್ನೀರೇನಿದೆ, ಉಪ್ಪು ನೀರಲ್ವ ಏಪ್ರಿಲ್ ಮೇ ಟೈಮಲ್ಲೆಲ್ಲ. ಸೊ ಹಾಗಾಗಿ ಅದೇ ನೀರು ಹಾಕೋದು, ಸೊ ಟೇಸ್ಟಿ ಇರುತ್ತೆ. ಮನೆ ಬೇಜಾರಾಗ್ತಾ ಇದೆ. ಪಕ್ಕದ ಮನೆಯಲ್ಲೆಲ್ಲ ಯಾರೂ ಕೂಡ ಇಲ್ಲ, ಚಿಕ್ಕಮ್ಮ ಚಿಕ್ಕಪ್ಪ, ಹಾಗೆ ನಾವು ಮೂರು ಜನ ಮಾತ್ರ. ತಮ್ಮ ಶಾಪಿಗೆ ಹೋಗ್ತಾನಲ್ವ, ಹಾಗೆ ಶಾಪಿಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಪಕ್ಕದಲ್ಲೇ ಶಾಪ್ ಇದೆ. ಏನಾದರೂ ಐಸ್ ಕ್ರೀಮ್ ತಿಂಡಿ ಏನಿದೆ ನೋಡ್ಕೊಂಡು ಬರೋಣ. ಮನೆಯಲ್ಲಿದೆ, ತಿನ್ಲಿಕ್ಕೆ ಮನಸ್ಸಿಲ್ಲ, ಐಸ್ ಕ್ರೀಮ್ಗೋಸ್ಕರ ಹೋಗ್ತಾ ಇರೋದು. ಮಗಳಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಐಸ್ ಕ್ರೀಮ್ ತಿನ್ನುವ, ಯಾವ ಐಸ್ ಕ್ರೀಮ್ ಇದೆ ಅಂತ ನೋಡುವ. ನಮ್ಮ ಒಂದು ಚಿಕ್ಕ ಏರಿಯಾದಲ್ಲಿ ಇರೋದು ಇದು ಒಂದೇ ಅಂಗಡಿ, ಮತ್ತು ಯಾವುದೂ ಅಂಗಡಿ ಕೂಡ ಇಲ್ಲ. ಸೊ ಎಲ್ಲ ಐಟಮ್ಸನ್ನು ಸಿಗುತ್ತೆ. ಹೊನ್ನಾವರ ಹತ್ತಿರ ಅಲ್ವಾ, ಸೊ ಹಾಗಾಗಿ ಜಾಸ್ತಿ ಅಂಗಡಿ ಇಲ್ಲ. ಎಲ್ಲರೂ ಕೂಡ ಜಾಸ್ತಿ ಅಲ್ಲಿಂದನೇ ತರೋದು. ಹಾಗೆ ಇಲ್ಲಿ ಎಮರ್ಜೆನ್ಸಿಗೋಸ್ಕರ ನಾವು ಯಾವತ್ತೂ ಕೂಡ ಇಲ್ಲೇ ತೊಗೊಳ್ಳೋದಲ್ವಾ, ಹಾಗಾಗಿ ಐಸ್ ಕ್ರೀಮ್ ಎಲ್ಲ ಏನೂ ಇಲ್ಲ ಅಂತ. ಸೊ ಹಾಗಾಗಿ ತಿಂಡಿ ತೊಗೊಂಡು ಬಂದಿದ್ದೀನಿ. ಇದು ನನಗೆ ತುಂಬ ಫೇವ್ರೇಟ್ ಇದು. ಹಾಗೆ ನನಗೂ ಕೂಡ ಫೇವ್ರೇಟ್, ನನ್ನ ಅಮ್ಮನ ಅಮ್ಮಮ್ಮ ಅಂದರೆ ನನ್ನ ಅತ್ತೆಯವರ ಅಮ್ಮನಿಗೆ ಕೂಡ ಇದು ತುಂಬ ಫೇವ್ರೇಟ್, ಅಂದರೆ ತುಂಬ ಫೇವ್ರೇಟ್. ಯಾವತ್ತೂ ಕೂಡ ಅವರಿಗೆ ನಾನು ತಗೊಂಡು ಹೋಗ್ತಾ ಇದ್ದೆ ಮೊದಲು, ಇವಾಗ ತಗೊಂಡು ಹೋಗಲ್ಲ. ಅತ್ತೆಯವರು ಬೈತಾರೆ ನಮಗೆ, ಬೇಡ ಅವೆಲ್ಲ ಅಂತ, ಫುಲ್ಲು ಆಯ್ಲಿ ಅಲ್ವಾ, ಹೊಟ್ಟೆ ಹಾಳಾಗತ್ತೆ ಅಂತ. ಹಾಗೆ ಐಸ್ ಕ್ರೀಮ್ ಇಲ್ಲ, ಹಾಗೆ ಇಷ್ಟು ತಿಂಡಿ ತೊಗೊಂಡಿದ್ದೀನಿ. ಇದು ಹೂವು ಅಂತ ಹೇಳ್ತಾರೆ ನೋಡಿ, ಇದು ತೊಗೊಂಡಿದ್ದು. ಅಮ್ಮನ ಹತ್ರ ಬೈಸ್ಕೊಡ್ಬೇಕು, ಮನೆ ಹತ್ರ ಫುಲ್ ತಿಂಡಿ ಇದೆ. ಹಾಗೆ ಮನೆಯಿಂದ ಬರುವಾಗ ನಾನೇನು ಕೂಡ ತೊಗೊಂಡು ಬಂದಿರಲಿಲ್ಲ. ಸೊ ಹೊನ್ನಾವರ ಹೋಗಿದ್ನಲ್ವ, ಆ ಟೈಮಲ್ಲೂ ಕೂಡ ನಾನು ತುಂಬ ತಿಂಡಿ ತೊಗೊಂಡು ಬಂದಿದ್ದೆ. ಸೊ ಎಲ್ಲ ನಾನು ಹೋದದ್ದು ಐಸ್ ಕ್ರೀಮ್ಗೋಸ್ಕರ, ಹಾಗೆ ಸಿಕ್ಕಿಲ್ಲ, ಇದು ತೊಗೊಳ್ಳುವ ಅಂತ ಅನ್ನಿಸ್ತು, ಹಾಗೆ ತಗೊಂಡೆ. ಇವಳು ನೋಡಿ ನೋಡ್ತಾಳೆ, ಊರು ನೋಡ್ತಾ ಇದ್ದಾಳೆ ಊರು. ಫಸ್ಟ್ ಟೈಮ್ ಅವಳು ಈ ಸೈಡೆಲ್ಲ ಬಂದದ್ದು. ನಿಂಗೆ ಚಿನ್ನಿ, ಜಾಸ್ಲು ಜಾಸ್ಲಿನ್ ಜಾಸ್ಲಿನ್. ಊಟಕ್ಕೋಸ್ಕರ ರೆಡಿ ಆಗ್ತಾ ಇದೆ ಮಧ್ಯಾಹ್ನ ಊಟ. ಚಟ್ನಿ ಹಾಗೆ ಪ್ರಾನ್ಸ್. ನೋಡೋಣ ಏನೇನಿದೆ ಅಂತ. ಈ ಥರ ಮಾಡಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಚಿಕ್ಕವರಿರ್ಬೇಕಾದ್ರೆ ನಾವು ಇದೇ ಥರ ಮಾಡ್ಕೊಂಡು ತಿಂತಾ ಇದ್ವಿ. ಆವಾಗ 1 ರೂಪಾಯಿ ಸಿಗ್ತಿತ್ತು, ಇವಾಗ 10 ರೂಪಾಯಿ ಪ್ಯಾಕೆಟ್. ಹಾಗೆ ಫಿಲ್ಟರ್ ತಂದಿದ್ದಾರೆ ತಮ್ಮ. ಮೊದಲೆಲ್ಲ ಬಾವಿಯಿಂದ ತಗೊಂಡು ಬರೋದಾಗಿತ್ತು ನೀರು, ತುಂಬ ಅಂದರೆ ತುಂಬ ದೂರ ಆಗುತ್ತೆ. ಹಾಗೆ ಕುಡಿಯೋ ನೀರು ಬರುತ್ತೆ, ಬಟ್ ಅಷ್ಟು ಕ್ಲೀನಾಗಿ ಇರಲ್ಲ. ಹಾಗಾಗಿ ಬಾವಿಯಿಂದ ತರೋದಾಗಿತ್ತು. ಇವಾಗ ಫಿಲ್ಟರ್ ತಂದಿದ್ದಾರೆ ಆಟೋಮೆಟಿಕ್. ಹಾಗೆ ಊಟದ ತಯಾರಿ ನಡೀತಾ ಇದೆ. ಪ್ರಾನ್ಸನ್ನು ತಗೊಂಡಿದ್ವಿ, ಅದು ಮತ್ತು ಪೊಟ್ಯಾಟೊ ಹಾಕಿ ಸುಕ್ಕ ಮಾಡಿದ್ದಾರೆ. ಹಾಗೆ ಚಟ್ನಿ, ಹಾಗೆ ಅಂಬಲಿ.
ಹಾಗೆ ಈ ಥರ ಹೂವು, ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇವತ್ತು ಊಟಕ್ಕೆ ಉಪ್ಪಿನಕಾಯಿ, ಚಟ್ನಿ, ರೈಸ್, ಹಾಗೆ ಪ್ರಾನ್ಸ್ ಪೊಟ್ಯಾಟೊ ಹಾಕಿ ಸುಕ್ಕ ಉಪ್ಪಿನಕಾಯಿ, ಹಾಗೆ ನಿನ್ನೆದು ಏನು ಇದೆ ರೆಡ್ ಮೀಟ್ ಹಾಗೆ ಊಟ ಮಾಡ್ತೀವಿ. ಎಲ್ಲರೂ ಕೂಡ ಊಟ ಮಾಡ್ತಾರೆ. ಮಗುವಿಗೆ ಸ್ನಾನ ಮಾಡಿಸಿ ರ್ಯಾಪ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಊಟ ಆದ ನಂತರನೇ ನಮಗೂ ಕೂಡ ಒಳ್ಳೆ ನಿದ್ದೆ ಆಗುತ್ತೆ, ಮಗುವಿಗೂ ಕೂಡ ಒಳ್ಳೆ ನಿದ್ದೆ ಆಗುತ್ತೆ. ಅವಳು ಬೇಗನೆ ಮಲಗಿದ್ರೆ ನಮಗೆ ನಿದ್ದೆ ಮಾಡ್ಲಿಕ್ಕೆ ಕೊಡಲ್ಲ. ಸೊ ಟೆಕ್ನಿಕ್. ಹಾಗೆ ಟೀಯನ್ನು ಮಾಡ್ತಾ ಇದ್ದೀವಿ. ಎದ್ದಾಯಿತು, ಎದ್ದ ತಕ್ಷಣ ಟೀ. 6 ಗಂಟೆ ಆಯಿತು, ಟೀ ಟೈಮ್. ಅವ್ರದ್ದೆಲ್ಲ ಟೀ ಕುಡ್ದಾಯಿತು, ನಂದು ಮಾತ್ರ ಆಗಿಲ್ಲ. 2 ಗಂಟೆಗೆ ನಿದ್ದೆ ಮಾಡ್ತಾ ಇದ್ದೆ. ಆವಾಗ ಪಕ್ಕದ ಮನೆಯವರೊಬ್ಬರು, ನನ್ನ ಕ್ಲಾಸ್ಮೇಟ್ ಅಲ್ಲ ಅವಳು, ಒಂದು ವರ್ಷ ಚಿಕ್ಕವಳು, ಅವಳು ಬಂದಿದ್ಲು. ತುಂಬ ಹೊತ್ತು ಮಾತಾಡ್ತಾ ಇದ್ಲು. ಹಾಗೆ ಅಮ್ಮ ಕೂಡ ಬಂದರು, ಇಬ್ಬರು ಕೂಡ ಮಾತಾಡ್ತಾ ಇದ್ವಿ ಅವ್ರ ಹತ್ರ. ನಂತರ ತುಂಬ ನನಗೆ ನಿದ್ದೆ ಬರ್ತಾ ಇತ್ತು. ಸೊ ಹಾಗಾಗಿ ಹೋಗಿ ಸುಮ್ಮನೆ ಮಲಗಿದ್ದು. ಸುಮಾರು 3:30 4 ಆಗಿತ್ತು. ಹಾಗೆ ಇವಾಗ ಟೀ ಟೈಮ್. ಅವ್ರದ್ದು ಟೀ ಕುಡ್ದಾಯ್ತಂತೆ, ನಾನು ಟೀ ಕುಡಿಬೇಕು. ಇದರಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಕಡಲೆ ಇದರಲ್ಲಿ ನೋಡೋಣ ಏನಾಗಿದೆ. ಟೀ ರೆಡಿಯಾಗಿದೆ, ನಾನು ಕುಡಿತೀನಿ. ಕಡಲೆ ಇದೆ, ವಟಾಣ ಇದೆ, ಟೈಮ್ ಪಾಸಿಗೆ ಚೆನ್ನಾಗಾಗತ್ತೆ. ಫ್ರೈಡ್ ಇದು ಎಲ್ಲೋ ಟೈಪ್ ನೋಡ್ತಾ ಇರ್ಬೋದು ಈ ಥರ. ಹಾಗೆ ಟೀಯನ್ನು ಕುಡಿತೀನಿ. ಮಗುವಿಗೆ 2 ಟೈಮ್ ನಾನು ಸ್ನಾನ ಮಾಡಿಸೋದು, ಒಂದು ಮಧ್ಯಾಹ್ನ ಬೆಳಿಗ್ಗೆ ಆ ಥರ, ಮತ್ತೊಂದು ಟೈಮ್ ರಾತ್ರಿ ಮಲಗುವಾಗ ಸ್ನಾನ ಮಾಡಿಸಿ ಅವಳಿಗೆ ಡ್ರೆಸ್ಸಿಂಗ್ ಮಾಡೋದು. ಹಾಗೆ ಸ್ನಾನ ಮಾಡಿಸಿ ಡ್ರೆಸ್ಸಿಂಗ್ ಮಾಡಿಸಿ ಆಯಿತು. ಡಾಲ್ ಜೊತೆ ಅವಳು ಆಟ ಆಡ್ತಾ ಇದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಆಯಿತು ಮೇ ಬಿ ಆ ಡಾಲು. ಹಾಗಾಗಿ ಅವಳ ಕೈ ಹಿಡಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ರಾತ್ರಿ ಊಟ ಆಯಿತು. ಹಾಗೆ ಇವಾಗ ನಿದ್ದೆ ಟೈಮ್. ಅವಳಿಗೂ ಕೂಡ ನೈಟ್ ಡ್ರೆಸ್ ಹಾಕಿದ್ದೀನಿ. ಓ ಕಿಟೆ ಟಾಯ್ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಮೇ ಬಿ ಆ ಟಾಯ್ ತಗೊಂಡು ಹೋಗ್ತೀನಿ ನಾನು ಮನೆಗೆ. ತುಂಬಾ ಇಷ್ಟಪಟ್ಟು ಆಟ ಆಡ್ತಾಳೆ ಅವಳು. ಗೊತ್ತು ಹಾಗೆ ಹಾಗೆ ಸೇಮ್ ಸೈಜ್ ಅವಳದ್ದು ಮತ್ತು ಇವಳದ್ದು, ಇಬ್ಬರದ್ದು same size, same size, same size. Good night ಗುರುಪುತ್ತು, good night ಗುರು. आनी 2 वर्सां तुवें बी स्टार्ट करका. अय टेक घेवंका, एंडींग घेवंका ब्लॉगाचें. अय अय केलो केलो कर. हाय, हॅलो, गुड नाईट. कितें तरी ते टॉयल नांव कितें तरी तेगेल्या आंगार पडना पाप, तेका दुखता. हां हां, okay okay, bye guys, good night. ನಾಳೆ ಸಿಗ್ತೀನಿ. ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ನಾನು ಎದ್ದಿದ್ದೀನಿ, ಫ್ರೆಶ್ ಅಪ್ ಆಯಿತು. ಹಾಗೆ ಇವರು ಇಬ್ಬರು ಗಟ್ಟಿಯಾಗಿ ಮಲ್ಕೊಂಡೇ ಇದ್ದಾರೆ, ಇನ್ನೂ ತನಕ ಎದ್ದಿಲ್ಲ. ಇವಾಗ 8:30 9 ಗಂಟೆ ಸುಮಾರಾಯಿತು. ಹಾಗೆ ಇವರು ಮಲ್ಕೊಳ್ಳಿ, ನಾನು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಹೋಗ್ತೀನಿ. ಲೈಟ್ ನಾನು ಯಾವತ್ತೂ ಕೂಡ ಹಾಕಿ ಮಲಗೋದು ನೈಟ್ ಟೈಮಲ್ಲಿ.
Good morning guys, just fresh up ಆದೆ. ಹಾಗೆ ಇವತ್ತು ದೋಸೆ ಹಾಗೆ ಟೀ ಹಾಗೆ ಆಮ್ಲೆಟ್ ಬ್ರೇಕ್ಫಾಸ್ಟಿಗೆ. ಹಾಗೆ ತಮ್ಮ ಹಾಗೂ ಮಗು ಇಬ್ಬರು ಕೂಡ ಮಲಗಿದ್ದಾರೆ. ನಾನು ಬ್ರೇಕ್ಫಾಸ್ಟನ್ನು ಮಾಡ್ತೀನಿ.
ದೋಸೆ ಬಿಸಿ ಬಿಸಿ ರೆಡಿಯಾಗಿದೆ, ಆಮ್ಲೆಟ್ ಕೂಡ ಪ್ಲೇಟಲ್ಲಿ ಇದೆ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಫುಲ್ ಹೊಗೆ ಹೊಗೆ ಬರ್ತಾ ಇದೆ ನೋಡಿ. ಇದು ಇಡ್ಲಿ ನಿನ್ನೆದು ಮೇ ಬಿ. ಹಾಗೆ ಬ್ರೇಕ್ಫಾಸ್ಟ್ ಮಾಡ್ತೀನಿ ಬೇಗ ಬೇಗ.
Get up, get up. Cooler बंद कर ले तू उठना मनीगे. Shanu Shanu हांग पळय, हांग पळय Chini. Good morning, good morning, good morning. Sweet smile कर बेटा, स्वीट स्वीट स्माइल कर, करना, हाँ करना पुत्तू, करना. JAZLYN, JAZLYN. <laughs> Thank you, thank you. Tea ಕುಡ್ದಾಯಿತು. ಹಾಗೆ ಇವಳಿಗೆ ಕೂಲರ್ ಆಫ್ ಮಾಡಿ ಎದ್ದಿಸಿ ಕೂಡ ಆಯಿತು. ಆ ಫ್ಯಾನ್ ಎಲ್ಲ ಆಫ್ ಆದ ನಂತರ ಅವಳಿಗೆ ಗೊತ್ತಾಗೋಗುತ್ತೆ ಸಡನ್ನಾಗಿ, ಎಷ್ಟು ಚಿಕ್ಕವಳು ಬೇಕಾದರೆ ಹಾಗೆ ಎದ್ದೇಳ್ತಾಳೆ ಅವಳು. ಸೊ ಡೈರೆಕ್ಟಾಗಿ ಆಫ್ ಮಾಡೋದು ಅವಳಿಗೆ ಏಳಿಸ್ಬೇಕು ಅಂತ ಹೇಳಿದರೆ. ಹಾಗೆ ಹೌದು. ಹಾಗೆ ಅವಳಿಗೆ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಲಿಕ್ಕಿದೆ. ಹೇರ್ ಕಟ್ ಮಾಡಬೇಕಲ್ವ, ಹಾಗಾಗಿ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ ಹೇರ್ ಕಟ್ ಮಾಡಲಿಕ್ಕೋಸ್ಕರ. ಹಾಗೆ ಇವಳಿಗೆ ರೆಡಿ ಮಾಡಬೇಕು ಅಷ್ಟೇ. ನಾನು ರೆಡಿಯಾಗಿದ್ದಾರೆ ಅಂದರೆ ಅದು ಏನಂತಾರೆ, ಬಾಳೆ ಎಲ್ಲ ಎಲೆ ಎಲ್ಲ ಇಟ್ಟು ಅವೆಲ್ಲ ರೆಡಿ ಮಾಡಲಿಕ್ಕಿದೆ. ಸೊ ಅದನ್ನೇ ಮಾಡ್ತಾ ಇದ್ದಾರೆ. ಹಾಗೆ ಇವಳಿಗೆ ನಾನು ರೆಡಿ ಮಾಡ್ತೀನಿ. ಫಸ್ಟ್ ಟೈಮ್ ಅವಳದು ಹೇರ್ ಕಟ್ ಮಾಡೋದು. ಸ್ವಲ್ಪ ಅಂದರೆ ಸ್ವಲ್ಪನೇ ಕಟ್ ಮಾಡೋದು, ಅದು ಗೊತ್ತಾಗೋದಿಲ್ಲ ಕೂಡ ಹಾಗೆ ಕಟ್ ಮಾಡೋದು. Because ನೋಲನಿಗೆ ಹಾಗೆ ಇವಳಿಗೆ ಇಬ್ಬರಿಗೂ ಕೂಡ ಒಂದೇ ಸಲ ಕೂದಲನ್ನು ಕಟ್ ಮಾಡಬೇಕು. ಹೇರ್ ಕಟ್ಟಿಂಗ್ ಇನ್ ಸೆರೆಮನಿ ಉಂಟಲ್ವ, ಅದನ್ನು ಮಾಡಬೇಕು ಅಂತ ತುಂಬಾ ಮನಸ್ಸಾಗಿತ್ತು ಇಬ್ಬರಿಗೂ ಕೂಡ. ಹಾಗೆ ಬಟ್ ಇವಳಿಗೆ ಕಿವಿಗೆ ಚುಚ್ಚಬೇಕಲ್ವ, ಅವನಿಗಿಲ್ಲ. ಸೊ ಹಾಗಾಗಿ ನಂತರ ಅವಳಿಗೆ ಪೇನ್ ಆಗುತ್ತೆ ಅಂತ ಆ ಒಂದು ರೀಸನಿಗೋಸ್ಕರ ಅವಳಿಗೆ ಬೇಗನೆ ಮಾಡ್ತಾ ಇರೋದು. ಜಾಸ್ತಿಯಾಗಿ 1, 3, 5, 7, 9, 11 ಆ ಆ ತಿಂಗಳಲ್ಲಿ ಮಾಡ್ತಾರೆ. ಅವಳಿಗೆ ಇವಾಗ 5 ತಿಂಗಳು ತಾಗಿದೆ ಅಷ್ಟೇ, ಒಂದು ವಾರ ಆಯಿತು ಅಷ್ಟೇ. ಹಾಗೆ ಅವಳಿಗೆ ಇವಾಗ ರೆಡಿ ಮಾಡ್ತೀನಿ, ಬೇಗ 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 ರೆಡಿ ಮಾಡ್ತೀನಿ, ಬೇಗ ಬೇಗ ರೆಡಿ ಮಾಡ್ತೀನಿ. ಹೌದು ಹೌದು, ಹೊನ್ನಾವರ ಕೂಡ ಹೋಗಲಿಕ್ಕಿದೆ ಕಿವಿ ಚುಚ್ಚಲಿಕ್ಕೋಸ್ಕರ. ಲೇಟಾಗಿ ಹೋಗೋದು ಸ್ವಲ್ಪ, 11 ಗಂಟೆ ಸುಮಾರು ಹೋಗ್ತೀವಿ. ಗೋಲ್ಡ್ ಶಾಪ್ ಎಲ್ಲ ಓಪನ್ ಆಗಲ್ಲಲ್ವ, ಹಾಗಾಗಿ ಹಾಗೆ ರೆಡಿ ಮಾಡ್ತೀನಿ, ನಂತರ ಸಿಗ್ತೀನಿ.
ಅವಳಿಗೆ ಏನೇನು ಹಾಕಬೇಕು ಅವೆಲ್ಲ ತೆಗ್ದಿದ್ದೀನಿ. ಶೂಸ್ ಆಗಲಿ, ಬಟ್ಟೆ, Pampers, Himalaya powder, Himalaya rashes, body lotion, panty, ಹಾಗೆ ಕಾಲು ಚೈನು, ಬಳೆ, ಹಾಗೆ ಚೈನ್ ಇವೆಲ್ಲ ತೆಗೆದಿದ್ದೀನಿ. ಇವೆಲ್ಲ ಅವಳಿಗೆ ಹಾಕಿ ರೆಡಿ ಮಾಡಲಿಕ್ಕೆ ಇದೆ. ನಂಗೆ ತುಂಬಾ ಇಷ್ಟ ಮಕ್ಕಳಿಗೆ ರೆಡಿ ಮಾಡೋದು ಅಂತ ಹೇಳಿದರೆ. ಹಾಗೆ ಮತ್ತೊಂದು ಸೈಡಲ್ಲಿ ಬಾಳೆ ಎಲೆ ಎಲ್ಲ ಇಟ್ಟು ಚುರುಮುರಿ, ಟಾವಲ್ಲು, ಹಾಗೆ ಕೈಚಿ ಮತ್ತು ಕೋಮು ಇಷ್ಟೆಲ್ಲ ಇಟ್ಟಿದ್ದಾರೆ. ತುಂಬ ಸಿಂಪಲ್ಲಾಗಿ ಮಾಡೋದು ಅಷ್ಟೇ.
ಪುಗಡಿ ಬಂದು ಪುಗಡಿ.
ते एदरा लांब लांब लापे ते काढ काढ काढ.
Awo,
ಈಗ
ಹಾಂ. केस कंगेले? फाटल्यान आस की?
नाक. कंगाल.
तोंड पुढे हें करणार रे.
तस कर फाटल्यान.
एक पास गायले. इष्ट.
<laughs>
0.
JAZLYN,
ये
JAZLYN ಅಲ್ಲೇ. ಹಾಂ.
ಹಕ್ಕ. ಧೂಳ ಹಾಕ್ತೀನಿ. ನಿಮ್ಗೆ ಭುರ್गे बसून कापताले.
ಅದು बस मागीर करके पळया.
ती मेळत ना.
ಹೇರ್ ಕಟಿಂಗ್ ಮಾಡಿ ಆಯಿತು. ಹಾಗೆ ಪಾಕೆಟಲ್ಲಿ ಹಣ ಕೂಡ ಸಿಕ್ತು, ಮಾಮ ಕೊಟ್ಟದ್ದು ಹಣ. ಹಾಗೆ ಸ್ವಲ್ಪ ಕೂಡ ಅತ್ತಿಲ್ಲ, ಸ್ವಲ್ಪ ಅಂದರೆ ಸ್ವಲ್ಪ ಖುಷಿಯಾಗಿದ್ಲು. ಖುಷಿ ಅಂದರೆ ಸೈಲೆಂಟ್ ಆಗಿದ್ಲು. ಎಲ್ಲ ಮಕ್ಕಳಿಗೂ ಕೂಡ ಆ ಥರ ಮಾಡುವಾಗ ಚಿರುಮುರಿ ಎಲ್ಲ ಹಾಕ್ತಾರಲ್ವ, ಆ ಟೈಮಲ್ಲಿ ಅತ್ತದನ್ನು ನಾನು ನೋಡಿದ್ದೀನಿ. ನನ್ನ ತಮ್ಮ ತುಂಬ ಜನರಿಗೆ ಹೇರ್ ಕಟ್ ಮಾಡಿದ್ದಾನೆ. ಇವಾಗ ಇವಳು ನಮ್ಮ ಮನೆಯಲ್ಲಿ ಥರ್ಡ್. ಕೆವಿನ್ಗೆ ಕಟ್ ಮಾಡಿದರು, ನಂತರ ಕ್ರಿಸ್ ಇವನಿಗೆ, ಯಾರಿಗೆ, ಪ್ರಶೀತ್, ಅವನದ್ದು ನನಗೆ ಗೊತ್ತಿಲ್ಲ, ಅವನ ಜೊತೆ ನಾನು ಇರಲಿಲ್ಲ. ಬಟ್ 4 ಮಕ್ಕಳನ್ನು ಕಟ್ ಮಾಡುವಾಗ ನಾನಿದ್ದೆ. ಆ ಟೈಮಲ್ಲಿ ಎಲ್ಲರೂ ಕೂಡ ಅಳ್ತಾಯಿದ್ರು, ಇದು ಚುರುಮುರಿ ಬೀಳತ್ತಲ್ವ, ಹಾಗಾಗಿ. ಬಟ್ ಇವಳು ತುಂಬ ಸೈಲೆಂಟ್ ಆಗಿದ್ಲು. ಮತ್ತೇನಂತ ಹೇಳಿದರೆ, ಇವಳಿಗೆ ನಾನು ಬೇಗನೆ ಮಾಡೋದಲ್ವ, ಐದೂವರೆ, ಸಾರಿ, 4.5 ತಿಂಗಳಲ್ಲಿ. ಹಾಗಾಗಿ ಅವಳಿಗೆ ಅಷ್ಟೇನು ಗೊತ್ತಾಗಲ್ಲ, ಏನಂತಲೇ ಗೊತ್ತಾಗಲ್ಲ. ಸೊ ಹಾಗಾಗಿ ಸೈಲೆಂಟ್ ಆಗಿದ್ಲು. ಎಲ್ಲ ಮಕ್ಕಳಿಗೂ ಲೇಟಾಗಿಯೇ ಮಾಡೋದು, 9 ತಿಂಗಳು, 11 ತಿಂಗಳು, ಆ ಟೈಮಲ್ಲಿ ಅವ್ರಿಗೆ ಗೊತ್ತಾಗುತ್ತೆ, ಸ್ವಲ್ಪ ಭಯ ಆಗುತ್ತೆ, ಮೇಲಿಂದ ಏನೋ ಬೀಳ್ತಾ ಇದೆ ಅಂತ, ಹಾಗಾಗಿ ಅಳ್ತಾರೆ ಅಷ್ಟೆ. ಹಾಗೆ ಇವಳು ತುಂಬ ಸೈಲೆಂಟ್ ಆಗಿದ್ಲು ನನ್ನ ಮಗಳು. ಎಲ್ಲ ಕಾರ್ಯದಲ್ಲೂ ಕೂಡ ಅವಳು ತುಂಬ ಸೈಲೆಂಟ್. ನನಗೆ ಬ್ಯಾಪ್ಟಿಸಮ್ ಟೈಮಲ್ಲೂ ಕೂಡ ಅವಳು ಏನು ಸ್ವಲ್ಪ ಸ್ವಲ್ಪ ಕೂಡ ನನಗೆ ಅತ್ತಿ ಇರಿಟೇಷನ್ ಎಲ್ಲ ಮಾಡಿಲ್ಲ. ಹಾಗೆ ಪ್ರೋಗ್ರಾಮ್ ಟೈಮಲ್ಲೂ ಕೂಡ, ಹಾಗೆ ರಿಸೆಪ್ಷನ್ ಟೈಮಲ್ಲಿ, ಎಲ್ಲ ಟೈಮಲ್ಲಿ ಸೈಲೆಂಟ್ ಆಗಿದ್ಲು. ಸೊಳ್ಳೆ ಕಚ್ಚಿದೆ ಅವಳಿಗೆ, ಇವಾಗ ಕಾಣಿಸ್ತಾ ಇಲ್ಲ. ತುಂಬ ದಿನ ಆಗಿತ್ತು, ಒಂದು 15 ದಿವಸ ಕಚ್ಚಿದೆ, ಇವಾಗ ಕಚ್ಚಿದೆ ಅವಳಿಗೆ. ನಾಳೆ ಎದ್ದು ಕಾಣಿಸೋದು, ಇವತ್ತು ಕಾಣಿಸಲ್ಲ, ಅಥವಾ ಇಲ್ಲಿ ಇವತ್ತು ಸಂಜೆ ಕಾಣಿಸುತ್ತೆ. 5 ಕಡೆ ಕಚ್ಚಿದೆ ಸೊಳ್ಳೆ. ಕೋನ್ ಪುತ್ತಾತಿ, ಕೋಂಟಿ ಕೋನ್ ಪುತ್ತಾತಿ. ಹಾಯ್ ಮನುಷ್ಯ, ಹಾಯ್ ಹಾಯ್ ಮನುಷ್ಯ. ಹಾಗೆ ಈ ವ್ಲಾಗ್ ನಾನು ಇಲ್ಲಿನೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.